ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಉಮೇಶು, Holidays Properties ಯೂಟ್ಯೂಬ್ ಚಾನಲಿಂದ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾನು ಒಂದು 15 ದಿವಸದ ಹಿಂದೆ ಒಂದು ರೀಲ್ಸನ್ನು ಪೋಸ್ಟ್ ಮಾಡಿದ್ದೆ ಹಾಗೂ ಅಡ್ವರ್ಟೈಸ್ಮೆಂಟ್ ಕೂಡ ಕೊಟ್ಟಿದ್ದೆ. ಅದೇನಪ್ಪ ಅಂದರೆ, ಕರ್ನಾಟಕದ ಯಾವುದೇ ಭಾಗದಲ್ಲಿ ನಿಮ್ಮ ಒಂದು ಪ್ರಾಪರ್ಟಿ ಮಾರಾಟಕ್ಕಿದ್ದರೆ ನಮಗೆ ಆ ಪ್ರಾಪರ್ಟಿ ಡೀಟೇಲ್ಸು, ವೀಡಿಯೋಸು, ಫೋಟೋಸು ಶೇರ್ ಮಾಡಿ, ಅದನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಪೋಸ್ಟ್ ಮಾಡ್ತೀನಿ ಅಂತ ಹೇಳಿ. ಅದಕ್ಕೆ ಒಂದು 10ರಿಂದ 15 ಜನ ನನಗೆ ಶೇರ್ ಮಾಡಿದ್ದಾರೆ. ಯಾವ ರೀತಿ ಶೇರ್ ಮಾಡಿದ್ದಾರೆ ಅಂದರೆ, ಜಸ್ಟ್ ವಾಟ್ಸಪ್ಪಲ್ಲಿ ಶೇರ್ ಮಾಡಿದ್ದಾರೆ. ನಾನು ಹೇಳಿದ್ದು ವಿಡಿಯೋದ ಜೊತೆ ಜೊತೆಗೇ ಪ್ರಾಪರ್ಟಿ ರಿಲೇಟೆಡ್ ಡೀಟೇಲ್ಸನ್ನು ನಿಮ್ಮ ವಾಯ್ಸ್ ಓವರ್ ಕೊಡಿ ಅಂತ ಹೇಳಿಬಿಟ್ಟು. ಜಸ್ಟು ಹೊರಗಡೆನೆ ಯಾವುದೋ ಒಂದು ಪ್ರಾಪರ್ಟಿಯನ್ನು ವಿಡಿಯೋ ಮಾಡಿ ಶೇರ್ ಮಾಡ್ತಾ ಇದ್ದಾರೆ. ಅವರು ಯಾವುದೇ ರೀತಿ ಪ್ರತಿಕ್ರಿಯೆಯೂ ಕೂಡ ಕೊಟ್ಟಿಲ್ಲ. ಈ ಪ್ರಾಪರ್ಟಿ ಡೀಟೇಲ್ಸ್ ಕೊಡಿ ಅಂತ ವಾಟ್ಸಪ್ಪಲ್ಲಿ ಚಾಟ್ ಕೂಡ ಮಾಡಿದ್ರೂ ಕೂಡ ಅವರು ಡೀಟೇಲ್ಸ್ ಶೇರ್ ಮಾಡೋಲ್ಲ. ಇದು ಯಾವ ರೀತಿ ಅನ್ನಿಸ್ತದೆ ಅಂದರೆ, ಒಂದು ಜೆನ್ಯೂನಾಗಿ ನನಗೆ ಕಾಣಿಸ್ತಾ ಇಲ್ಲ. ಯಾಕೆಂದರೆ ಅವರು ರಿಯಲ್ಲಾಗಿ ಪ್ರಾಪರ್ಟಿ ಓನರಾ ಅಥವಾ ಏಜೆಂಟಾ ಅಥವಾ ಸುಮ್ಮನೆ ಯಾರೋ ಹೇಳಿರ್ತಾರೆ ಈ ಒಂದು ಪ್ರಾಪರ್ಟಿ ಸೇಲಿಗಿದೆ ಅಂತ ಹೇಳಿಬಿಟ್ಟು ಅದನ್ನು ಸುಮ್ಮನೆ ನೀವು ವಿಡಿಯೋ ಮಾಡಿ ಕಳಿಸ್ತಾ ಇದ್ದೀರೋ, ಅದು ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಆ ರೀತಿ ಇರ್ತಕ್ಕಂತಹ ವೀಡಿಯೋಗಳನ್ನು ನಾನು ನನ್ನ ಚಾನಲಲ್ಲಿ ಪೋಸ್ಟ್ ಮಾಡಿದರೆ ಅದು ನನ್ನ ಮೇಲೆ ಒಂದು ಕೆಟ್ಟ ಪರಿಣಾಮವನ್ನು ಬೀರ್ತದೆ. ಸೊ ಹಾಗಾಗಿ ಅವನ್ನು ನಾನು ಪೋಸ್ಟ್ ಮಾಡಿಲ್ಲ. ಯಾರೆಲ್ಲ ಕಳಿಸಿದಾರೋ ಅವರಿಗೆ ನನ್ನ ಕಡೆಯಿಂದ ಕ್ಷಮೆ ಇರಲಿ. ನೀವು ಕಂಪ್ಲೀಟ್ ಡೀಟೇಲ್ಸನ್ನು ಶೇರ್ ಮಾಡೋವರೆಗೂ ನಾನು ಆ ಒಂದು ಪ್ರಾಪರ್ಟಿಯನ್ನು ಪೋಸ್ಟ್ ಮಾಡೋದಿಲ್ಲ. ಏಕೆಂದರೆ ಇದು ಒಂದು ಪ್ರಾಪರಾದ ವೇ ಆಗಿರಬೇಕು. ಏಕೆಂದರೆ ಕ್ಲೈಂಟ್ಸ್ಗಳು ಬರ್ತಾರೆ, ಸೊ ಅವ್ರಿಗೆ ಯಾವ ರೀತಿ ನಾನು ಡೀಟೇಲ್ಸ್ ಕೊಡೋಕ್ಕಾಗುತ್ತೆ? ಸೊ ನಿಮ್ಮದೇ ಆದ ನಂಬರನ್ನು ಕೊಡಬೇಕು ಅಂದ್ರೂ ಕೂಡ ನನಗೆ ಕ್ಲಾರಿಟಿ ಸಿಗಬೇಕು ಆ ಪ್ರಾಪರ್ಟಿ ಡೀಟೇಲ್ಸ್ ಬಗ್ಗೆ. ಸೊ ಹಾಗಾಗಿ ಅದನ್ನು ಪೋಸ್ಟ್ ಮಾಡಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಯಾರೆಲ್ಲ ಇನ್ನೂ ನಿಮ್ಮ ಪ್ರಾಪರ್ಟಿಯನ್ನು ಸೆಲ್ ಮಾಡಬೇಕು, ಜೆನ್ಯೂನಾದ ಓನರ್ಗಳು ಯಾರಿದ್ದೀರಿ, ಯಾವುದೇ ರೀತಿ ಪ್ರಾಪರ್ಟಿ ಮೇಲೆ ಲಿಟಿಗೇಷನ್ ಇರೋದಿಲ್ಲ, ಪ್ರಾಪರಾದ ಡಾಕ್ಯುಮೆಂಟೇಷನ್ ಇರುತ್ತೆ, ರಿಯಲ್ ಆಗಿರ್ತವೆ, ಅಂತಹ ಪ್ರಾಪರ್ಟಿಗಳಿದ್ದರೆ ಹೇಳಿ, ನಾನು ನಿಜವಾಗ್ಲೂ ಪೋಸ್ಟ್ ಮಾಡ್ತೀನಿ. ಪೋಸ್ಟ್ ಮಾಡಲಿಕ್ಕೆ ಯಾವುದೇ ರೀತಿ ಬ್ರೋಕರೇಜ್ ಇರೋದಿಲ್ಲ. ಡೈರೆಕ್ಟಾಗಿ ನಿಮ್ಮ ಫೋನ್ ನಂಬರನ್ನೇ ನಾನು ಡಿಸ್ಪ್ಲೇ ಮಾಡ್ತೀನಿ. ಅದು ನೀವು ಓನರ್ ಆಗಿದ್ದರೆ ಮಾತ್ರ, ಏಜೆಂಟ್ ಆಗಿದ್ದರೆ ನಾನು ಮಾಡೋದಿಲ್ಲ. ಸೊ ಓನರ್ ಆಗಿದ್ದರೆ ಮಾತ್ರ ನಿಮ್ಮದೇ ಆದ ನಂಬರನ್ನು ಪೋಸ್ಟ್ ಮಾಡ್ತೇನೆ. ಸೊ ಆ ನಂಬರಿಗೆ ಕರೆ ಮಾಡಿಕೊಂಡು ಡೈರೆಕ್ಟಾಗಿ ಬೈಯರ್ಸ್ ಆಗಿರ್ಬೋದು, ಜೆನ್ಯೂನ್ ಆದಂತಹ ಏಜೆಂಟ್ ಕೂಡ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಒಂದು ಪ್ರಾಪರ್ಟಿ ಈಸಿಯಾಗಿ ಸೇಲ್ ಆಗ್ಬೋದು. ಇದು ಇವತ್ತಿನ ಒಂದು ಇನ್ಫಾರ್ಮೇಷನ್ನು. ಹೋಪ್ ಎಲ್ಲರಿಗೂ ಅಂಡರ್ಸ್ಟ್ಯಾಂಡ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಜೆನ್ಯೂನ್ ಆಗಿರ್ತಕ್ಕಂಥ ಡಾಕ್ಯುಮೆಂಟೇಷನ್ ಇರ್ತಕ್ಕಂತಹ ಪ್ರಾಪರ್ಟಿ ವಿಡಿಯೋಗಳನ್ನು ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಎಲ್ಲರಿಗೂ ಒಳ್ಳೆಯದಾಗಲಿ.